ಶರಣ್ರಿಪ್ಪ ಎಲ್ಲ ಅನಾಥ ಮಂದಿಗೆ. ನೋಡ್ರಿ, ನಾವು ಮುಂಜ್ ಮುಂಜಾನೆ ನೂಲು ಹುಣ್ಣಿಮೆ ದಿನ ಎಲ್ಲಿಗೆ ಹೊಂಟೀವಿ ಅಂದ್ರೆ ಇಲ್ಲಿ ನೋಡ್ರಿ, ಹುಲಿಗೆಮ್ಮಗೆ ಹೊಂಟೀವಿ ನೋಡ್ರಿ. ಮುಂಜಾನೆ ಬಾ ಮಳೆ ಇತ್ತು ರೀ, ಸಣ್ಣ ಮಳೆ ಇತ್ತು. ಅದ್ರಾಗ ಕುಟು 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 ಅಂತಂದು ಹೋದ್ರಿ ಗಾಡಿ ತೊಗೊಂಡು. ಅಂಥ ಹುಣ್ಣಿಮೆ ಇತ್ತು ಅಂತಂದ್ರೆ ಭಕ್ತಾದಿಗಳೇನು ಕಡಿಮೆ ಇದ್ದಿಲ್ಲ ರೀ. ತುಂಬ ಗದ್ದಲ ಇತ್ತು, ಸಾಕಷ್ಟು ಗದ್ದಲ ಇತ್ತು. ನಾವು ಅದ್ರಾಗ ಜಿಕ್ಕ್ಯಂತ ಹಾರಾಡ್ಕ್ಯಂತ ಪಾಳ್ಯಕ್ಕೆ ನಿಂತ್ಕೊಂಡು ಹೋದ್ವಿ ನೋಡ್ರಿ. ಬಂತ್ರಿ ಒಂದು ಅರ್ಧ ಗಂಟೆ ಹಿಂಗಾದ್ಮೇಲೆ ದರ್ಶನ ಆತ್ರಿ ಚ ಹುಲಿಗೆಮ್ಮಂದು. ನೋಡಿದ್ರಲ್ಲ, ಹ್ಞೂ ಗದ್ಲ ಅಂದ್ರೆ ಗದ್ದಲ ರೀ. ಮಂದಿ ಬರ್ತಾ ಬರ್ತಾ ಜಾಸ್ತಿನೇ ಆಗಾಕತ್ತಿತ್ತು. ಅದ್ರಾಗ ಹೊರಗೆ ಬಂದು ನಾವು ಫೋಟೋ ಗಿಟೋ ತಕ್ಕಂಡು ಬರಕತ್ತಿದ್ವಿ. ಹಂಗೆ ಅಲ್ಲಿ ನಿಂದ್ರಕ್ಕೆ ಜಾಗ ಇಲ್ಲ ರೀ, ಅಷ್ಟ್ರ ಮಟ್ಟಿಗೆ ಮಂದಿ ಬರದ ಬರದ. ಫೋಟೋ ತಕ್ಕೋಬೇಕಂದ್ರೆ ನಾವು ಫೋಟೋ ತಕ್ಕೋಬೇಕಂದ್ರೆ ಬಿಡವಲ್ರು, ಮತ್ತು ಬೇರೆದ ಕೈಯಾಗ ಫೋನ್ ಕೊಟ್ಟು ತಗೋಬೇಕು. ಆಮೇಲೆ ತಗ್ಸ್ಕೊಂಡು ಫೋಟೋ ತಗ್ಸ್ಕೊಂಡು ಅಲ್ಲಿಂದ ಮುಂದೆ ನಾವು ಇದಕ್ಕೆ ಬಂದೀವಿ ರೀ, ಹಿಟ್ನಾಳ್ ಕರ್ಸಿಕೆರೆ. ಶನಿವಾರ ಒಂದು ಐತ್ರಿ. ಹ್ಞೂ ವರದಾಂಜನೇಯ ದೇವಸ್ಥಾನ ಇಲ್ಲಿ ತುಂಗಭದ್ರಾ ಎಡದಂಡೆ ಕಾಲುವೆ ಪಕ್ಕದಾಗ ಐತ್ರಿ. ಕಾಲುವೆ ಪಕ್ಕದಾಗ ಇತ್ತು ನೋಡ್ರಿ.
ಭಜಿಸೆ ಚತುರ ಮೂರುತಿಗಳನ್ನು ಚತುರತನದಿ ಭಜಿಸೆ ಚತುರ್ಮುಖನಾಗಿ ಜಗಕ್ಕೆ ಚತುರ್ವಿಧ ಫಲ ಕೊಡುತ್ತ ಘಟಿಕ.
ಇದೆ ನೋಡ್ರಿ ತುಂಗಭದ್ರಾ ನದಿಯ ಎಡದಂಡೆ ಕಾಲುವೆ. ಇಲ್ಲಿ ಇಲ್ಲಿ ಸ್ವಲ್ಪ ಹೊತ್ತಿದ್ದು ನೆಕ್ಸ್ಟ್ ಬರಕತ್ತಿದ್ವಿ ವಾಪಸ್. ಬರುವಾಗ ಮುಂಜಾನೆ ರೈಲ್ವೆ ಗೇಟ್ ಹಾಕಿತ್ತು. ಅವು ಬಂತು ನೋಡ್ರಿ. ಇದು ಟುಕು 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 ಅಂತಂದು ಟ್ರೇ ಟ್ರೈನ್ ಬಂತು ರೀ. ಅದನ್ನ ಇನ್ನೂ ನಾನು ಟುಕು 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 ಮಾಡಿ ನೋಡ್ರಿ. ಭಾಳ ನಿಧಾನಾಗಿ ಟ್ರೈನ್ ಕಳ್ಸೀನಿ ರೀ. ಯಾಕಂದ್ರೆ ಟ್ರೈನ್ ಎಲ್ಲರಿಗೂ ಕಾಣಲಿ ಅಂತಂದು ನಿಧಾನವಾಗಿ ಟ್ರೈನ್ ಮೂ ಪಾಸ್ ಮಾಡ್ಸೀನಿ ರೀ. ಮುಂಜಾನೆ ಆರೂವರೆ ಹಿಂಗೆ ಆಗಿತ್ತು ರೀ. ಮಂದಿ ಹಚ್ಚಾಕಿ ಜಾಗ ನಿಂತ್ಕೊಂಬಿಟ್ಟಿದ್ರು. ಟ್ರೈನ್ ಹೋದ್ಮೇಲೆ ವಾಪಸ್ ಪುದು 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 ಅಂತಂದು ಹೆಂಗೆ ಮಳೆದಾಗ ನಾಯಿ ಕುಡಿ ಎದ್ದೇಳ್ತವಲ್ಲ ರೀ, ಹಂಗೆ ಪುದು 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 ಅಂತ ಗೇಟ್ ತೆಗ್ದು ತೆಗೆತ್ಲೆ ಬಂದುಬಿಡ್ತಾರೆ ಆ ಕಡೆ ಈ ಕಡೆ ಎಲ್ಲ ಫುಲ್ ಜಾಮ್. ಇಲ್ಲಿ ಇಲ್ಲಿ ಒಂಥರ ಡ್ರಮ್ ಜಾಮು, ಇದು ಟ್ರೈನ್ ಜಾಮ್ ಆದ ಗತಿ. ಹ್ಞೂ ಟ್ರಾಫಿಕ್ ಜಾಮ್ ಇದು, ಟ್ರೈನ್ ಟ್ರಾಫಿಕ್ ಜಾಮ್. ಮಂದಿ ಬರ್ತಾರೆ ಪುದು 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 ಅಂತಂದು ಓಡಾಡ್ಕೊಂಡು ಓಡಾಡ್ಕೊಂಡು ಅರ್ಧಕ್ಕೆ ಬಂದು ಬಿಡ್ತಾರೆ ನೋಡ್ರಿ. ಬಂದ್ರು ನೋಡ್ರಿ ಎಲ್ಲರೂ ಉತ್ತು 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 ಅಂತ. ಅಲ್ಲಿಂದ ಬಂದೀವಿ ರೀ. ಅಲ್ಲಿಂದ ಎನ್ ಎಚ್ಗೆ ಬಂದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ನಮ್ಮ ಕೊಪ್ಪಳದ ಮೇಲೆ, ಕೊಪ್ಪಳದ ಗುಡ್ಡದ ಮೇಲೆ ಇದು ಕಾಣಕತ್ತಿ ಮೋಡ, ಭಾರಿ ಚಂದ ಕಾಣಕತ್ತೈತೆ ಕೊಪ್ಪಳ ಗುಡ್ಡದ ಮೇಲೆ. ಅಲ್ಲಿಂದ ಬಂದು ನೋಡ್ರಿ ನಮ್ಮ ಹಿರೇಹಳ್ಳ, ಈ ತುಂಗಭದ್ರಾ ನದಿಯ ಉಪನದಿ ಹಿರೇಹಳ್ಳ. ಅದು ತುಂಬ ಮೈದುಂಬಿ ಹರಿತಿತ್ತು. ಯಾಕಂದ್ರೆ ಈ ನಮ್ಮ ಕಿನ್ನಾಳ ಹತ್ರ ಇರೋಂಥ ಏನಿದೆ ಕ್ರಸ್ಟ್ ಗೇಟ್ ಏನಿದೆ, ಜ ಚೆಕ್ ಡ್ಯಾಮ್ ಕಮ್ ಬ್ಯಾರೇಜ್. ಅಲ್ಲಿ ನೀರೆಲ್ಲ ಸಾಕಷ್ಟು ಪ್ರಮಾಣದಾಗ ಇರೋದ್ರಿಂದ ಅವರು ಗೇಟನ್ನು ತೆರೆದಿದ್ದರು. ಮೊದಲೇ ಮುನ್ಸೂಚನೆ ಕೊಟ್ಟಿದ್ದರು. ಈ ನದಿ ಪಾತ್ರದಲ್ಲಿ ಬರೋಂಥ ಎಲ್ಲ ಹಳ್ಳಿಗಳೇ ಪಂಚಾಯತಿಗೆಲ್ಲ ಸಂದೇಶ ಹೋಗಿತ್ತು. ಅವರೆಲ್ಲರೂ ಮೊದಲೇ ಮುನ್ಸೂಚನೆ ಮೇರೆಗೆ ಯಾರು ಜಾನುವಾರು ಬಿಡೋಂಗಿಲ್ಲ, ಯಾರು ಹತ್ರ ಹೋಗಂಗಿಲ್ಲ ಅಂತಂದು, ಆ ಭಾಗದ ಏನೇ ಹೊಲದಲ್ಲಿ ಕೃಷಿ ಕಾರ್ಯ ಮಾಡೋಂಗಿಲ್ಲ ಅಂತಂದು ಅದ್ರ ಪ್ರಕಾರ ಎಲ್ಲರೂ ಇದ್ದರು. ಅಲ್ಲಿದ್ದಾಗ ಗೇಟ್ ತೆಗ್ದ ತೆಗ್ದಾರ್ರಿ. ಆ ಭಾಗದಿಂದ ಬರೋಂಥ ಊರುಗಳು ಕಿನ್ನಾಳು, ಮುದ್ಲಾಪುರ, ಈ ಕಡೆ ಮಾದನೂರು, ದದೇಗಲ್ಲು, ಕೋಳೂರು, ಕಾಟ್ರಹಳ್ಳಿ, ಮಂಗಳಾಪುರ, ಗುನ್ನಹಳ್ಳಿ, ಬೀಸಿಂದೋಗಿ, ಈ ಡಂಬ್ರಹಳ್ಳಿ, ಈ ಅಪ್ ಟು ಕಾತರ್ಕಿ ಭಾಗದವರೆಗೂ ಈ ಭಾಗದವರಿಗೆಲ್ಲ ಮೆಸೇಜ್ ಹೋಗಿತ್ತು. ನೋಡ್ರಿ ಎಷ್ಟು ಮನಮೋಹಕವಾಗಿತ್ತು. ನಮ್ಮ ಭಾಗದಾಗೂ ಐತ್ರಿ, ನಾವು ಕೂಡ ಇಂಥ ನದಿಯನ್ನು ಬೇಕಾದಾಗ ನೋಡ್ಬೋದು. ಆದರೆ ನಾವೆಲ್ಲ ನೋಡೋಕೆ ನಾವು ದಕ್ಷಿಣ ಕನ್ನಡ ಕಡೆ ಹೋಗ್ತೀವಿ, ನೇತ್ರಾವತಿ ನದಿ, ಶರಾವತಿ ನದಿ ಅಂತಂದು. ನಮ್ಮಲ್ಲಿ ಭೂಮಿ ಸಮತಟ್ಟಾಗಿರೋಂಥ ಯಾವುದೇ ಜಲಪಾತ ಸಿಗೋದಿಲ್ಲ ರೀ. ಭೂಮಿ ಸ್ವಲ್ಪ ನಮ್ಮದು ಏರುಪೇರು ಇತ್ತಂದ್ರೆ ಯಾವುದೋ ಒಂದು ಜಲಪಾತ ಸೃಷ್ಟಿಯಾಗೇ ಬಿಡೋದು. ನಮ್ಮಲ್ಲಿ ಕೂಡ ಒಂದು ಜೋಗ ಜಲಪಾತ ಸೃಷ್ಟಿಯಾಗೋದು ಸಹ್ಯಾದ್ರಿ ಅಂತಂದು ನಮಗೆ ಕರ್ಸ್ಕೊಂತಿದ್ವಿ. ಯಾಕಂದ್ರೆ ನಮ್ಮ ಹತ್ರ ಕಪ್ಪತ್ತ ಗುಡ್ಡ ಐತಿ, ಸಂಡೂರು ಐತಿ. ನಾವು ಕೂಡ ಅವ್ರಿಗಿಂತ ಇನ್ನೂ ಅದ್ಭುತವಾಗಿ ಪ್ರವಾಸಿಗರನ್ನ ಕೈ ಬೀಸಿ ಕರಿತಿದ್ವಿ. ಆ ಕಡೆ ಇರೋಂಥ ಊರುಗಳೆಲ್ಲ ನಮ್ಗೆ ಗೊತ್ತದು, ಆದ್ರೆ ನಮ್ಮ ಈ ಭಾಗದ ಊರುಗಳು ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಹೆಚ್ಚಿನ ಪ್ರಮಾಣದಾಗ ಆ ಕಡೆ ಹೋಗ್ತೀವಿ. ಹಾಗಾಗಿ ಆ ಆ ಭಾಗದ ಊರುಗಳು ಜಾಸ್ತಿ ಗೊತ್ತದವು. ನಮ್ಮ ಭಾಗದ ಎಲ್ಲ ಸಂಪನ್ಮೂಲ ಐತಿ, ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಜಲಪಾತ ಇದೆ, ಕಪಿಲ ತೀರ್ಥ ಜಲಪಾತ ಕುಷ್ಟಗಿ ತಾಲೂಕಿನಾಗ. ಅವೆಲ್ಲ ಚಂದ ಚಂದ ಅದಾವು. ನೋಡೋಣ ಮತ್ತೆ ಇನ್ನೊಮ್ಮೆ ಭೇಟಿ ಕೊಡೋಣ ರೀ. ಆಯ್ತು, ಧನ್ಯವಾದಗಳು, ಮತ್ತೆ ಸಿಗೋಣ.